ಜ್ಯೋತಿಷ್ಯದಲ್ಲಿ ಕಾಳಸರ್ಪದೋಷವನ್ನ ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಒಬ್ಬ ವ್ಯಕ್ತಿ ತನ್ನ ಜಾತಕದಲ್ಲಿ ಕಾಳಸರ್ಪದೋಷವನ್ನು ಹೊಂದಿದ್ರೆ ಆ ವ್ಯಕ್ತಿ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ ಎಂದು ಜ್ಯೋತಿಷ್ಯ ಹೇಳುತ್ತದೆ. ಹಾಗಾದರೆ ಈ ಕಾಳಸರ್ಪದೋಷ ಹೇಗೆ ಉಂಟಾಗುತ್ತದೆ? ಇದರ ಪರಿಣಾಮ ಏನು? ಇದಕ್ಕೆ ಪರಿಹಾರ ಏನು? ಇಲ್ಲಿದೆ ಈ ಬಗ್ಗೆ ಸಂಪೂರ್ಣ ಮಾಹಿತಿ. ಜ್ಯೋತಿಷ್ಯದ ಪ್ರಕಾರ ವಿಷಕಾರಿ ಸರ್ಪಗಳಾದ ರಾಹು ಮತ್ತು ಕೇತುವಿನಿಂದ ಕಾಳಸರ್ಪ ದೋಷ ಉಂಟಾಗುತ್ತದೆ ಎಂದು ಹೇಳಲಾಗಿದೆ. ಸರ್ಪದ ಮುಖಭಾಗವು ರಾಹು, ಆದರೆ ಕೇತು ಅದರ ಬಾಲವಾಗಿದೆ. ಈ ಎರಡು ಗ್ರಹಗಳು ಒಂದಾಗಿ ಸೇರಿದಾಗ ಕಾಳಸರ್ಪ ದೋಷ ಉಂಟಾಗುತ್ತದೆ. ಈ ದೋಷ ಉಂಟಾದ ವ್ಯಕ್ತಿ ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತದೆ. ಇನ್ನು ಇದರ ಲಕ್ಷಣಗಳನ್ನ ನೋಡುವುದಾದ್ರೆ, ತನ್ನ ಜಾತಕದಲ್ಲಿ ಕಾಳಸರ್ಪ ದೋಷವನ್ನ ಹೊಂದಿರುವ ವ್ಯಕ್ತಿಯು ಆಗಾಗ್ಗೆ ತನ್ನ ಕನಸಿನಲ್ಲಿ ಸತ್ತ ಜನರನ್ನ ನೋಡುತ್ತಾನೆ. ಜೊತೆಗೆ ಯಾರೋ ತಮ್ಮನ್ನ ಕತ್ತು ಹಿಸುಕುತ್ತಿರುವ ಹಾಗೆ ಅನುಭವ ಉಂಟಾಗುತ್ತದೆ. ಕಾಳಸರ್ಪ ದೋಷದಿಂದ ವ್ಯವಹಾರದ ಮೇಲೆ ಸಾಕಷ್ಟು ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಪದೇ ಪದೇ ನಷ್ಟಗಳನ್ನ ಅನುಭವಿಸಬೇಕಾಗುತ್ತದೆ. ನಿದ್ರೆಯಲ್ಲಿ ಹಾವು ದೇಹದ ಮೇಲೆ ತೆವಳುವ ಅನುಭವ, ಹಾವು ಕಚ್ಚುವ ಅನುಭವ ಅನುಭವಿಸಬೇಕಾಗುತ್ತೆ. ಜೀವನದಲ್ಲಿ ಮನಃಶಾಂತಿ ಇಲ್ಲದೆ ಆಗುವುದು, ಯಾವುದೇ ಕೆಲಸ ಕೈ ಹಿಡಿಯದೇ ಇರುವುದು, ಆರ್ಥಿಕವಾಗಿ, ಸಾಮಾಜಿಕವಾಗಿ, ವೈವಾಹಿಕವಾಗಿ ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತದೆ. ಜಾತಕದಲ್ಲಿ ಯಾವುದೇ ತೊಂದರೆ ಬಂದರೂ ಅದಕ್ಕೆ ಪರಿಹಾರಗಳು ಖಂಡಿತವಾಗಿಯೂ ಇದ್ದೇ ಇರುತ್ತದೆ. ಕಾಳಸರ್ಪ ದೋಷಕ್ಕೂ ಪರಿಹಾರವಿದೆ. ದೋಷದಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬಹುದಾಗಿದೆ. ಮುಖ್ಯವಾಗಿ ಈ ದೋಷ ಇರುವವರು ಪ್ರತಿನಿತ್ಯ ಶಿವ ಮತ್ತು ನಾಗದೇವರ ಪೂಜೆ ಮಾಡಿಕೊಳ್ಳುವ ಮೂಲಕ ದೇವರ ಕೃಪೆಗೆ ಪಾತ್ರರಾಗಬೇಕು. ಮಹಾಮೃತ್ಯುಂಜಯ ಮಂತ್ರವನ್ನ ಪ್ರತಿದಿನ ಕನಿಷ್ಠ ನೂರ ಎಂಟು ಬಾರಿ ಪಠಿಸಬೇಕು. ಶ್ರೀ ಕಾಳಹಸ್ತಿ ಹಾಗೂ ಸುಬ್ರಹ್ಮಣ್ಯ ಮುಂತಾದ ದೇವಸ್ಥಾನಗಳಲ್ಲಿ ಈ ದೋಷಕ್ಕೆ ಪೂಜೆಗಳು ನಡೆಯುತ್ತವೆ. ಅಲ್ಲೂ ನೀವು ಇದಕ್ಕೆ ಪರಿಹಾರ ಕಂಡುಕೊಳ್ಳಬಹುದು. ರಾಹು ಅಥವಾ ಕೇತು ದಶ ಇರುವವರು ಈ ದೋಷದಿಂದ ಪರಿಹಾರ ಪಡೆಯಲು ರಾಹು ಕೇತು ಪೂಜೆಯನ್ನ ಮಾಡಬೇಕು. ಶ್ರೀಕೃಷ್ಣ ಮತ್ತು ವಿಷ್ಣುವಿನ ಪೂಜೆ ಮಾಡುವ ಮೂಲಕ ಪರಿಹಾರ ಕಂಡುಕೊಳ್ಳಬಹುದು.